ಏನಮ್ಮ ಪ್ರಾಬ್ಲಮ್ಮು?
ಅಣ್ಣ, ನೀವೇ ಹೇಳಿ, ನಾನು Karnataka ದಲ್ಲಿದ್ದರು ನಾನೆಂತೂ Kannada ದಲ್ಲಿ ಮಾತಾಡಬೇಕು? ಇಂಗ್ಲೀಷ್ ಓದಿದ್ದೀನಿ, ಹಿಂದಿ ಓದಿದ್ದೀನಿ. ಈ ಕಂಪ್ನಿಗೆ ಹೋದರೆ ನನ್ನ ಕೈಲಿ Kannada ಮಾತಾಡೋಕ್ಕಾಗಲ್ಲ. Hello, thank you for calling the call center, you speaking with Soundarya ಅಂತಲೇ ಮಾತಾಡಬೇಕು. See, even if I know Kannada, I speak whatever I want. Who the hell is to ask me? Is my mouth, my life.
ಅವರು ಎರಡು ನಿಮಿಷ ಮಾತಾಡ್ಬೋದಾ? ಈ ಮಣ್ಣಿದಲ್ವಾ, ಈ ಮಣ್ಣಿಗೆ ನಾನ್ನೂರೈವತ್ತು ಕೋಟಿ ವರ್ಷಗಳ ಇತಿಹಾಸವಿದೆ. ಅವಾಗಿಂದ ಈ ಮಣ್ಣು ಎಷ್ಟೊಂದು ಬಿರುಗಾಳಿ, ಪ್ರವಾಹ, ಭೂಕಂಪ, ಮಳೆ, ಜೀವಗಳನ್ನ ನೋಡಿದೆ. ಆದರೆ ನೀವು ಮಣ್ಣಿಗೆ ಹೆಸರು ಇರಲಿಲ್ಲ, ಜೀವ ಇರಲಿಲ್ಲ. ಸುಮಾರು ಎರಡರಿಂದ ಎರಡು ಸಾವಿರದ ಐನೂರು ವರ್ಷಗಳ ಹಿಂದೆ ಈ ಮಣ್ಣು ಮೇಲೆ ಒಂದು ತಾಯಿ ಹುಟ್ಟಿದ ಮೇಲೇ ಈ ಮಣ್ಣಿಗೆ ಹೆಸರು ಬಂತು, ಜೀವ ಬಂತು. ಅದನ್ನೇ Kannada ತಾಯಿ. ಅವಾಗಿಂದ ಈ ಮಣ್ಣಿಗೆ ಎಷ್ಟೊಂದು ದೊಡ್ಡವರು ಬಂದಿದ್ದಾರೆ. ಉದಾಹರಣೆಗೆ ಕುವೆಂಪು, Da Ra Bendre, ಪಂಪಕವಿ, ವಿಶ್ವೇಶ್ವರಯ್ಯ, ಟಿಪ್ಪು ಸುಲ್ತಾನ್, ಹೊಯ್ಸಳ, ಶಂಕರನಾಥ್ ಅವರು, ರಾಜ್ಕುಮಾರ್ ಅವರು, ವಿಷ್ಣುವರ್ಧನ್ ಅವರು, ಅಂಬರೀಷ್ ಅವರು, ಇವರೆಲ್ಲ ದೇವ್ರ ಥರ ಈ ಮಣ್ಣ ಮೇಲೆ ಹುಟ್ಟಿ ಬೆಳೆದು Kannada ಹೆಸರನ್ನ ಕಾಪಾಡಿಸಿ ಮಣ್ಣಿಗೆ ಹೆಮ್ಮೆ ಸೇರಿಸಿದ್ದಾರೆ. ಕೈ ಕೊಡಿ. ಇವಾಗ ಆ ಮಣ್ಣನ್ನ ನಿಮ್ಮ ಕೈಯಲ್ಲಿ ಕೊಟ್ಟಿದ್ದಾರೆ. ನೀವು ಅವ್ರ ಥರ ಈ ಮಣ್ಣು ಹೆಸರನ್ನ ಕಾಪಾಡಿಸಿ ಅಂದ್ಬಿಟ್ಟು ನಂಬಿಕೆಯಲ್ಲಿ. ಇವಾಗ ನೀವೇನು ಹೇಳ್ತೀರಾ ಅಂದರೆ, Karnataka ದಲ್ಲಿ ಇದ್ರೂ ನಾನೇನಕ್ಕೆ Kannada ಮಾತಾಡ್ಬೇಕಂತೀರ. ಇದನ್ನೇ ನೀವು ನಿಮ್ಮ ಮಕ್ಕಳಿಗೂ ಹೇಳ್ಕೊಡ್ತೀರಾ. ಅವ್ರು ಏನು ಹೇಳ್ತಾರೆ ಅಂದರೆ, Kannada ನನಗೆ ಯಾರು ಹೇಳ್ಕೊಟ್ಟಿಲ್ಲ, ನನಗೆ Kannada ಗೊತ್ತಿಲ್ಲ ಅಂತವ್ರೆ. ಅವ್ರ ಮಕ್ಕಳಿಗೆ Kannada ಬಗ್ಗೆ ಗೊತ್ತಿರೋದೇ ಇಲ್ಲ. Kannada, what is Kannada ಅಂತವ್ರೆ. ಅವಾಗ Kannada ಮಾಯ ಆಗೋಗಿರುತ್ತೆ. ಇದನ್ನು ನಾವು ಈ ಮಣ್ಣಿಗೆ ಕೊಡ್ತೀರಾ ಮರ್ಯಾದೆ? ಮಣ್ಣಿಗೆ ಮರ್ಯಾದೆ ಕೊಡಿ ಅಂದರೆ ನೀವು ಅದಕ್ಕೆ ದಿನ ಪೂಜೆ ಮಾಡಬೇಕು, ಕರ್ಪೂರ ತೋರಿಸಿ ತೆಂಗಿನಕಾಯಿ ಹೊಡ್ಬೇಕು ಅಂದ್ಬಿಟ್ಟು ಅರ್ಥ ಇಲ್ಲ. ಜಸ್ಟ್ ಮಾತಾಡಿ. ನಾನು ತಮಿಳಲ್ಲಿ ಒಂದು ಮಾತು ಹೇಳ್ತೀನಿ. நாம் பேசும் பிறருக்கு பேச கற்றுத்தரும் நமது வாய்மொழியே நமது தாய்மொழியின் வளர்ச்சி. ಅಂದರೆ ನಾವು ಮಾತಾಡ್ತಿರೋ ಇನ್ನೊಬ್ರಿಗೆ ಮಾತಾಡೋಕ್ಕೆ ಹೇಳ್ಕೊಡ್ತಿರೋ ಬಾಯಿ ಭಾಷೆಗಳೇ ನಮ್ಮ ಮಾತೃ ಭಾಷೆಯ ಬೆಳವಣಿಗೆ. ಈ ಮಣ್ಣಲ್ಲಿದ್ದು ನಿಮಗೆ ಹಿಂದಿ ಇಂಗ್ಲೀಷ್ ಗೊತ್ತಿದ್ದರೆ ಬರೀ ಕೆಲಸಗಳು ಮಾತ್ರ ಸಿಗುತ್ತೆ. ಆದರೆ Kannada ಮಣ್ಣಲ್ಲಿ Kannada ಗೊತ್ತಿದ್ದರೆ ನಿಮಗೆ ಒಳ್ಳೆ ಮರ್ಯಾದೆ ಸಿಗುತ್ತೆ, ಒಳ್ಳೆ ಫ್ರೆಂಡ್ಸ್ ಸಿಗ್ತಾರೆ, ಒಳ್ಳೆ ಫ್ಯಾಮ್ಲಿ ಸಿಗುತ್ತೆ. ಇವಾಗ ನೀವೇ ಡಿಸೈಡ್ ಮಾಡಿ, ಈ ಮಣ್ಣನ್ನ ಇಲ್ಲೇ ಕೆಳಗಾಗ್ತೀರಾ ಇಲ್ಲ ಹೆಸರು ಕಾಪಾಡಿಸಿ ಇನ್ನೊಬ್ರು ಕೇಳ್ಕೊಡ್ತೀರಾ? ಅದು ನಿಮ್ಮ ಕೈಯಲ್ಲೇ ಇದೆ. ನಾನು ಬರ್ತೀನಿ.
ಅಣ್ಣ, ಆದರೆ ನಾನು ಕೆಲಸ ಮಾಡೋ ಕಡೆಯಲ್ಲಿ ಹಿಂದಿ ಇಂಗ್ಲೀಷ್ ಮಾತಾಡೋರೇ ಜಾಸ್ತಿ. ಅವ್ರ ಮಧ್ಯದಲ್ಲಿ ನಾನು ಹೆಂಗೆ Kannada ಮಾತಾಡೋದು?
ಹೇಳ್ಕೊಡಿ, ಈ ಮಣ್ಣು ಬಗ್ಗೆ ಹೇಳ್ಕೊಡಿ. ನಮ್ಮ ಮಣ್ಣು ಬಗ್ಗೆ ನಾವು ತಾನೇ ಹೇಳ್ಕೊಡ್ಬೇಕು. ಹೇಳ್ಕೊಟ್ರೆ ನಂತರ ಅವರು ಕಲಿತಾರೆ. ಬರ್ತೀನಿ.
ಕಲ್ಲಾದರೆ ನಾನು ಬೇಲೂರಿನ ಗುಡಿಯಲ್ಲಿ ಇರುವೆ, ಮಣ್ಣಾದರೆ ನಾನು ಕೋಲಾರದ ಮಣ್ಣಲ್ಲಿ ಬೆರೆವೆ, ಮರವಾದರೆ ನಾನು ಚಾಮುಂಡಿಗೆ ನೆರಳಾಗಿರುವೆ, ಮಗುವಾದರೆ ನಾನು ಕಾವೇರಿಯ ಮಡಿಲಲ್ಲಿ ನಗುವೆ.
ಕಲ್ಲಾದರೆ ನಾನು ಬೇಲೂರಿನ ಗುಡಿ.